ಅದೇ ರೀತಿ ಮೆದುಳಿನ ಹಿಂಭಾಗ, ಈ ಭಾಗ ಏನು ಮಾಡುತ್ತೆ? ನಾವು ನೋಡೋದು, ನಮ್ಮ ಕಣ್ಣುಗಳು ಏನು ಯಾವುದನ್ನು ನಾವು ಅನುಭವಿಸ್ತೀವಿ, ನೋಡಿ ಅನುಭವಿಸ್ತೀವಿ ವಾಸ್ತವವಾಗಿ, ಅವುಗಳನ್ನು ಅದೆಲ್ಲ ನೋಡ್ಕೊಳ್ಳುತ್ತೆ. ಈ ಭಾಗಗಳನ್ನು ಇದರಲ್ಲಿ ಈ ಮೆದುಳಿನ ಭಾಗ ಎಡಭಾಗದಲ್ಲೂ ಒಂದು ಭಾಗ ಇರುತ್ತೆ, ಒಳಭಾಗದಲ್ಲೂ ಒಂದು ಭಾಗ ಇರುತ್ತೆ. ಈ ಭಾಗವನ್ನು ನಾವು ಒಳಗಡೆ ತೆಗೆದ್ರೆ ಮೆದುಳಿನ ಒಳಭಾಗ ಕಾಣುತ್ತೆ. ಸಿ ನೋಡಿ, ಮೆದುಳಿನ ಒಳಭಾಗ ಇದು ಇದರಲ್ಲಿ. ಸೊ ನಿಮಗೇನಾಗುತ್ತೆ ಇಲ್ಲಿ ಒಳಗಡೆ ಈ ಒಳಭಾಗ ಇದೇನಂದರೆ ಇದು ಸೆಂಟ್ರಲ್ ಭಾಗ ಇದರಲ್ಲಿ. ಇದೇ ಮೇನ್ ಕಂಟ್ರೋಲಿಂಗ್ ಆ್ಯಕ್ಚುಲಿ. ಈ ಕಂಟ್ರೋಲಿಂದ ಎಲ್ಲ ಕಡೆ ಬರುತ್ತೆ. ಈಗ ನೋಡಿ, ಕೆಳಗಡೆ ಕಾಣ್ತಾ ಇದೆ ಈ ನರಗಳೇನಿದೆ, ಇವೆಲ್ಲ ಕಡೆ ಸಪ್ಲೈ ನೆಟ್ವರ್ಕಿಂಗ್ ಬರುತ್ತೆ. ಈ ನೆಟ್ವರ್ಕಿಂಗಿಂದ ಇದೇನಾಗುತ್ತೆ, ಇದನ್ನು ನಾವು ಸೆರಿಬೆಲ್ಲಮ್ ಅಂತೀವಿ. ಇದೇನಾಗುತ್ತೆ, ಇದು ನಮ್ಮ ಎಲ್ಲ ಇದನ್ನು ಕಂಟ್ರೋಲ್ ಮಾಡುತ್ತೆ. ಮೂವ್ಮೆಂಟ್ಸ್ಗಳನ್ನ ಸಮಸ್ಥಿತಿಲಿ ಮೇಂಟೈನ್ ಮಾಡಲಿಕ್ಕೆ ಇದು ಕೆಲಸ ಮಾಡುತ್ತೆ.